ಬೀದಿ ದನಗಳ ಹಾವಳಿಗೆ ಜನರು ಬೇಸತ್ತು ಹೋಗಿದ್ದಾರೆ, ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ. ಬೀದಿ ದನಗಳ ಹಾವಳಿಗೆ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ದನಗಳ ಕಾದಾಟದ ಮಧ್ಯೆ ವ್ಯಕ್ತಿಗೆ ಎಲ್ಲಿ ಗಾಯ ಆಗಿರುವಂತದ್ದು ಗದಗ ಜಿಲ್ಲೆಯ ಗಜೇಂದ್ರಗಡದಲ್ಲಿ ಈ ಘಟನೆ ನಡೆದಿದೆ. ಸದ್ಯ ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ಈ ವಿಚಾರವನ್ನ ತಂದ್ರೂ ಕೂಡ ಯಾವುದೇ ಪ್ರಯೋಜನವಿಲ್ಲವಂತಾಗಿದೆ. ಪುರಸಭೆ ಅಧಿಕಾರಿಗಳ ವಿರುದ್ಧ ಜನರು ಇದೀಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಯಾಕಂದ್ರೆ ಆ ಕಡೆ ಭಾಗದಲ್ಲಿ, ಗದಗ ಜಿಲ್ಲೆಯ ಭಾಗದಲ್ಲಿ ಆಗಿರ್ಬೋದು, uttarakarnataka ಭಾಗದಲ್ಲಿ ಸಾಕಷ್ಟು ದನ ಮತ್ತೆ ಹಸುಗಳನ್ನ ಸಾಕಾಣಿಕೆ ಮಾಡ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಆ ದನಗಳನ್ನ ಆ, ಒಂದು ಏನು ಹಾಲನ್ನ ತೆಗೆದುಕೊಂಡ್ಮೇಲೆ ಬೀದಿಗೆ ಬಿಟ್ಟು ಬಿಡ್ತಾರೆ. ಹೇಗೋ ಮೈಕೊಂಡು ಬರುತ್ತೆ ಬಿಡು, ಸಾಯಂಕಾಲ ನೋಡ್ಕೊಂಡು ಬಂದ್ರೆ ಆಯ್ತು, ಮನೆಗೆ ವಾಪಸ್ ಕರ್ಕೊಂಡು ಬಂದ್ರೆ ಆಯ್ತು ಅನ್ನುವಂಥ ನಿಟ್ಟಿನಲ್ಲಿ ದನಗಳನ್ನ ಬೀದಿಗೆ ಬಿಡ್ಲಾಗುತ್ತೆ. ಹೀಗಾಗಿ ದನಗಳ ಮಧ್ಯೆ ಕಾದಾಟ ಕೂಡ ಆಗ್ತಾ ಇರುತ್ತೆ. ಆ ಕಾದಾಟದ ಮಧ್ಯೆ ಈ ಒಬ್ಬ ವ್ಯಕ್ತಿಗೆ ಗಾಯ ಆಗಿರುವಂತದ್ದು ಗಜೇಂದ್ರಗಡದಲ್ಲಿ ಈ ಘಟನೆ ನಡೆದಿದೆ. ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಈಗ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ಈ ವಿಚಾರವನ್ನ ತಂದ್ರೂ ಕೂಡ ನೋಡಿ ಈ ತರ ಬೀದಿ ಮೇಲೆ ದನವನ್ನ ಬಿಡ್ತಾ ಇದ್ದಾರೆ, ಹೇಳಿ ದನದ ಮಾಲೀಕರಿಗೆ ಬಿಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೇಳಿ ಅಂತ ಹೇಳಿ ಜನರು ಎಷ್ಟೇ ಸತಿ ಹೇಳಿದ್ರು ಕೂಡ ಯಾವುದೇ ಪ್ರಯೋಜನ ಇಲ್ಲ ಆಗಿದೆ. ಪುರಸಭೆಯ ಅಧಿಕಾರಿಗಳ ಈ ಒಂದು ವರ್ತನೆಗೆ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಯಲ್ಲಿ ಯಾವ ರೀತಿಯಾಗಿ ಅವರಿಗೆ ಒಂದು ಕೊಂಬಿನಿಂದ ತೀವುದು ರಕ್ತ ಬರ್ತಾ ಇದೆ ಅನ್ನುವಂಥದ್ದು. ಇನ್ನು ಆತ ವ್ಯಕ್ತಿಗೆ ಸಾಕಷ್ಟು ಗಾಯ ಆಗಿರುವಂಥದ್ದು. ದನಗಳು ಒಂದು ಕಡೆ ಕಾದಾಟವನ್ನ ಮಾಡ್ತಾ ಇರ್ತಾರೆ, ಈ ವ್ಯಕ್ತಿ ಅಲ್ಲಿ ಹೋಗ್ತಾ ಇರ್ತಾರೆ. ಆಗ ದನ ಬಂದು ಇದ್ದಕ್ಕಿದ್ದಂತೆ ಅವ್ರ ಮೇಲೆ ಅಟ್ಯಾಕ್ ಮಾಡುತ್ತೆ. ಹಾಗಾಗಿ ಬೀದಿ ದನಗಳ ಹಾವಳಿಯಿಂದ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಿಂದೆ ಕೂಡ ಸಾಕಷ್ಟು ಇದೇ ರೀತಿಯಾದಂಥ ಸುದ್ದಿಗಳು ನಮ್ಗೆ ನೋಡೋದಕ್ಕೆ ಸಿಗ್ತಾ ಇತ್ತು. ಈಗಲೂ ಕೂಡ ಮತ್ತೆ ಇದೇ ರೀತಿಯಾದಂಥ ಸುದ್ದಿಗಳನ್ನ ನಾವೀಗ ನೋಡ್ತಾ ಇದೀವಿ. ಆದ್ರೂ ಕೂಡ ಅಧಿಕಾರಿಗಳಾಗ್ಲಿ, ಅಲ್ಲಿನ ಬಿ ಬಿ ಎಂ ಪಿ ಅಧಿಕಾರಿಗಳಾಗ್ಲಿ ಯಾವುದೇ ರೀತಿಯಾದಂಥ ಪ್ರ ಏನು ಒಂದಿಷ್ಟು ಪ್ರ ಏನು ಕೈಗೊಂಡಿಲ್ಲ, ಅಲ್ಲಿ ಆಕ್ಷನ್ ಅನ್ನ ಕೈಗೊಂಡಿಲ್ಲ. ಅವ್ರಿಗೂ ಯಾವುದೇ ರೀತಿಯಾದಂಥ ದನ ಸಾಕಾಣಿಕೆ ಮಾಡ್ತಾ ಇರೋರ್ಗೂ ಕೂಡ ಏನು ಹೇಳ್ತಾ ಇಲ್ಲ.